ಮೂರು ಗಂಟೆ ಮೂರು ಪ್ರಶ್ನೆ ವಿಶೇಷ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಮುಂದಿನ ಸುದ್ದಿಯನ್ನ ಕೂಡ ಮೂರು ಪ್ರಶ್ನೆಗಳ ಮೂಲಕ ಆಳವಾಗಿ ವಿವರವಾಗಿ ವಿಶ್ಲೇಷಣೆ ಮಾಡುವ ಸಮಯ. ಯಾಕೆ ಪ್ರಶ್ನೆಗಳ ಮೂಲಕ ಅನ್ನೋದಕ್ಕೆ ಉತ್ತರ, ಯಾವುದೇ ಸುದ್ದಿ ಹುಟ್ಟೋದು ಪ್ರಶ್ನೆ ಕೇಳೋದ್ರಿಂದ, ಸುದ್ದಿ ಮಾಡೋದು ಆ ಪ್ರಶ್ನೆಗೆ ಉತ್ತರವನ್ನ ಕಂಡ್ಕೊಳ್ಳೋಕೆ, ಸದ್ದು ಮಾಡಿದ ಸುದ್ದಿ ಹಿಂದಿನ ಸತ್ಯ ತಿಳಿಯೋಕೆ ಮೂರು ಪ್ರಶ್ನೆ. ಅದರ ಪೈಕಿ ಮೊದಲ ಪ್ರಶ್ನೆ ಏನು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸುದ್ದಿ ಅಂದ್ರೆ, ಕಳೆದ ಐದಾರು ತಿಂಗಳ ಹಿಂದೆ ಅಂದ್ರೆ ಜನವರಿಯಲ್ಲಿ, ಕಳೆದ ಜನವರಿಯಲ್ಲಿ ನಡೆದದ್ದ ಮೆಟ್ರೋ ಪಿಲ್ಲರ್ ದುರಂತ ಪ್ರಕರಣ, ಬೆಂಗಳೂರಿನಲ್ಲಿ ನಡೆದ ಪ್ರಕರಣ ಇದು. ಕಾಮಗಾರಿ ನಡೀತಿದ್ದ ಸಂದರ್ಭದಲ್ಲಿ ಮೆಟ್ರೋದ ಪಿಲ್ಲರ್ ಉರುಳಿ ಬಿದ್ದಿ ದುರಂತ ಸಂಭವಿಸಿತು. ಅದರಲ್ಲಿ ತಾಯಿ ತೇಜಸ್ವಿನಿ ಹಾಗೆ ಮಗು ವಿಹಾನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಯಾಕೆ ಈಗ ಈ ಸುದ್ದಿ ಸದ್ದು ಮಾಡ್ತಿದೆ ಅನ್ನೋ ಪ್ರಶ್ನೆಗೆ ಉತ್ತರ, ಐದಾರು ತಿಂಗಳ ನಂತರದಲ್ಲಿ ಈಗ ಬರೋಬ್ಬರಿ ಸಾವಿರದ ನೂರು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಸಾವಿರದ ನೂರು ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಯಾರನ್ನೆಲ್ಲ ದೋಷಿಗಳು, ಯಾರದ್ದು ಈ ಒಂದು ದುರಂತಕ್ಕೆ ಹೊಣೆಗಾರಿಕೆ ಅನ್ನೋದ್ರ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ. ಇದರ ಪರಿಣಾಮ ಏನಾಗುತ್ತೆ ಅನ್ನೋ ಮೂರನೇ ಪ್ರಶ್ನೆಗೂ ಕೂಡ ಇದೆ ಉತ್ತರ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿಯೇ ಈ ದುರಂತ ನಡೀತು ಅಂತ ಹೇಳಿ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಕ್ರಮವನ್ನ ಕೈಗೊಂಡು ಇನ್ನಾದ್ರೂ ಇಂಥ ದುರಂತಗಳು ಆಗದೇ ಇರೋ ರೀತಿಯಲ್ಲಿ ಕ್ರಮ ಆಗ್ಲಿ ಅನ್ನೋ ನಿರೀಕ್ಷೆ. ಹಾಗಾದ್ರೆ ಈ ಒಂದು ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ ಅನ್ನ ನಾವು ಗಮನಿಸ್ತಾ ಹೋಗೋಣ. ಅಧಿಕಾರಿಗಳದ್ದೇ ತಪ್ಪು ಅಂತ ಹೇಳ್ತಾ ಇದೆ ಈ ಚಾರ್ಜ್ ಶೀಟ್. ಆ ಚಾರ್ಜ್ ಶೀಟ್ ನ ಅಂಶಗಳ ಕಡೆ ಗಮನ ಕೊಡೋಕ್ ಮುಂಚೆ ಈ ದುರಂತದ ಒಂದಷ್ಟು ಹಿನ್ನೋಟವನ್ನ ಕೂಡ ಗಮನಿಸ್ಬಿಡೋಣ ಕ್ವಿಕ್ ಆಗಿ. ಜನವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿತ್ತು ಈ ಒಂದು ಅವಘಡ. ಮೆಟ್ರೋ ಪಿಲ್ಲರ್ ಕುಸಿದು ಸ್ಥಳದಲ್ಲೇನೆ ತಾಯಿ ಹಾಗೆ ಮಗು ಸಾವನ್ನಪ್ಪಿದ ಪ್ರಕರಣ ಇದು. ಐದು ತಿಂಗಳ ಕೂಲಂಕುಷ ತನಿಖೆಯ ಬಳಿಕ ಇದೀಗ ಸಾವಿರದ ನೂರು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಹನ್ನೊಂದು ಅಧಿಕಾರಿಗಳ ಮೇಲೆ ದೋಷಾರೋಪಣೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಕನ್ಸ್ಟ್ರಕ್ಷನ್ ಕಂಪನಿ ಎಂಜಿನಿಯರ್ಸ್ ಹೆಸರನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ಇದರ ಜೊತೆ ಜೊತೆಗೆ ಪಿಲ್ಲರ್ ಡಿಸೈನ್ ಹಾಗೆ ಸುರಕ್ಷತಾ ವೈಫಲ್ಯದ ಬಗ್ಗೆ ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸದ್ಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಚಾರ್ಜ್ ಶೀಟ್ ನ ನಂತರದಲ್ಲಿ ಆಗಬೇಕಾದ ಕಾನೂನು ಪ್ರಕ್ರಿಯೆಗಳು, ಅದಾದ ನಂತರದಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಳಿ ಪರಿಗಣನೆಗೆ ಬರ್ತಾರೆ ಅವರ ವಿರುದ್ಧವಾಗಿ ತಕ್ಕ ಕ್ರಮ ಆಗ್ಬೇಕು ಅನ್ನೋ ನಿರೀಕ್ಷೆ. ಇದರ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಮುನಿರಾಜು ಲೈವ್ ಕನೆಕ್ಟೆಡ್ ಇದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಮುನಿರಾಜು, ಐದು ತಿಂಗಳ ಆದ ನಂತರದಲ್ಲಿ ಸಲ್ಲಿಕೆಯಾಗಿರುವ ಚಾರ್ಜ್ ಶೀಟ್, ನಾವು ಒಂದಷ್ಟು ಮೇನ್ ಪಾಯಿಂಟ್ಸ್ ನ ಮಾತ್ರ ಉಲ್ಲೇಖ ಮಾಡಿದ್ವಿ. ಈ ಚಾರ್ಜ್ ಶೀಟ್ ನ ಮತ್ತಷ್ಟು ಡೀಟೇಲ್ಸ್ ಕೊಡ್ಬೋದಾ? ಜೊತೆಗೆ ಆಲ್ರೆಡಿ ಐದು ತಿಂಗಳಾಗಿದೆ, ಇನ್ನಾದ್ರೂ ಬೇಗ ಕ್ರಮ ಆಗ್ಬೇಕು ಅನ್ನೋ ನಿರೀಕ್ಷೆ, ಈ ನಿರೀಕ್ಷೆ ನಿಜ ಆಗೋ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ? ಹಾಗೆ ಈ ಇಬ್ಬರನ್ನ ಕಳ್ಕೊಂಡ ಕುಟುಂಬ ಏನ್ ಹೇಳ್ತಾ ಇದೆ ಈ ಚಾರ್ಜ್ ಶೀಟ್ ನ ಬಗ್ಗೆ, ಅವರ ಪ್ರತಿಕ್ರಿಯೆ ಲಭ್ಯವಾಗಿದೆಯಾ?
ಹಾ ಸ್ಮಿತಾ, ಐದು ತಿಂಗಳ ಬಳಿಕ ಒಂದು ಮೆಟ್ರೋ ಪಿಲ್ಲರ್ ಕುಸಿತದಲ್ಲಿ ಒಂದು ಪೊಲೀಸರು ತನಿಖೆಯನ್ನ ಪೂರ್ಣಗೊಳಿಸಿರುತ್ತದೆ. ಯಾಕಂದ್ರೆ ಯಾವುದೇ ಪ್ರಕರಣ ಒಂದು ದಾಖಲಾದ ಬಳಿಕ ಮೂರು ತಿಂಗಳಲ್ಲಿ ಆ ಒಂದು ಇನ್ವೆಸ್ಟಿಗೇಷನ್ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಸುಮಾರು ಐದು ತಿಂಗಳನ್ನ ತೆಗೆದುಕೊಂಡ್ರು. ಯಾಕಂದ್ರೆ ಅದರಲ್ಲಿ ಸಾಕಷ್ಟು ಅಧಿಕಾರಿಗಳು ಮತ್ತೆ ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಬೇಕಾಯಿತು, ಮತ್ತೆ ಆ ಒಂದು ಮೆಟೀರಿಯಲ್ಸ್ ಏನಿದೆ ಅದನ್ನ ಒಂದು ಒಂದು ತಜ್ಞರಿಂದ ಒಂದು ಅದನ್ನ ಅದ್ರ ಬಗ್ಗೆ ರಿಪೋರ್ಟ್ ಕಲೆಕ್ಟ್ ಮಾಡಬೇಕಾಯಿತು, ಮತ್ತೆ ಅದನ್ನ ಸಹ ಒಂದು ಎಫ್ ಎಸ್ ಎಲ್ ಇರ್ಬೋದು ಮತ್ತೆ ಬೇರೆ ಬೇರೆ ಕಡೆಗಳಲ್ಲಿ ಒಂದು ಪರಿಶೀಲನೆಗೆ ಕಳಿಸಿ ಅಲ್ಲಿಂದ ಒಂದು ವರದಿಯನ್ನು ಸಹ ತರಿಸ್ಕೊಂಡಿದ್ರು. ಆದ್ರೆ ಸಾಕಷ್ಟು ಕಡೆಗಳಲ್ಲಿ ಈ ಒಂದು ಘಟನೆ ಬಗ್ಗೆ ಒಂದು ವರದಿ ಮತ್ತೆ ಅಧ್ಯಯನ ಮಾಡಿದ್ರು ಸಹ ಪೊಲೀಸರು ಅದನ್ನ ಇನ್ವೆಸ್ಟಿಗೇಷನ್ ಹಬ್ಬದಲ್ಲಿ ಸುಮಾರು ಸಹ ಐದು ತಿಂಗಳು ಕಾಲಹರಣ ಮಾಡಿದ್ರು. ನಂತರ ಇದೀಗ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ I I T ಮತ್ತೆ ಎಫ್ ಎಸ್ ಎಲ್ ವರದಿ ಏನ್ ಬಂದಿದೆ, ಆ ಒಂದು ಎರಡು ವರದಿಗಳ ಆಧಾರದ ಮೇಲೆ ಈಗ ಪೊಲೀಸ್ ಅಧಿಕಾರಿಗಳು ಒಂದು ಚಾರ್ಜ್ ಶೀಟ್ ಅನ್ನ ತಯಾರು ಮಾಡಿದ್ದಾರೆ. ಈ ಮೊದಲು I I C ಇಂದಲೂ ಒಂದು ಏನು ತನಿಖೆಯನ್ನು ಮಾಡಿಸಿದ್ರು, ಮತ್ತೆ ಅವರು ಸಹ ಒಂದು ಆ ಒಂದು ಘಟನೆ ಬಗ್ಗೆ ಸ್ಟಡಿಯನ್ನ ಮಾಡಿ ಈ ಒಂದು ಪಿಲ್ಲರ್ ಕುಸಿತಕ್ಕೆ ಕಾರಣ ಏನು ಮತ್ತೆ ಯಾರ ಲೋಪ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡಿದ್ರು. ಆದ್ರೆ ಆ ನಂತರ ಹೈದರಾಬಾದ್ನಿಂದ ಬಂದಂತ ಒಂದು I I T ತಂಡ ಏನಿದೆ ಇವರು ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನು ನಡೆಸಿ ಒಂದು ವರದಿಯನ್ನ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ರು. ಮತ್ತೆ ಅಲ್ಲಿ ಬಳಕೆಯಾಗಿದ್ದಂತ ಮೆಟೀರಿಯಲ್ಸ್ ಏನಿದೆ, ಕಂಬಿ ಇರ್ಬೋದು ಮತ್ತೆ ಸಿಮೆಂಟ್ ಇರ್ಬೋದು, ಮರಳು, ಕಲ್ಲು ಮತ್ತೆ ಎಲ್ಲ ರೀತಿಯ ವಸ್ತುಗಳನ್ನ ಎಫ್ ಎಸ್ ಎಲ್ ಅಧಿಕಾರಿಗಳು ಸಂಗ್ರಹ ಮಾಡಿ ಅದನ್ನು ಸಹ ಒಂದು ತಮ್ಮ ಒಂದು ವರ ಅದನ್ನು ಸಹ ಪರಿಶೀಲನೆ ಮಾಡಿ ಅದರ ಗುಣಮಟ್ಟದ ಬಗ್ಗೆ ಒಂದು ವರದಿಯನ್ನು ಕೊಟ್ಟಿದ್ರು. ಈ ನಡುವೆ ಏನು ಅಲ್ಲಿ ಯಾವ ರೀತಿ ಒಂದು ಪಿಲ್ಲರ್ ಅನ್ನ ಡಿಸೈನ್ ಮಾಡಲಾಗಿತ್ತು ಮತ್ತೆ ಅದರ ಪ್ರಾಜೆಕ್ಟ್ ಯಾವ ರೀತಿ ರೂಪುರೇಷೆಯನ್ನ ತಯಾರು ಮಾಡಲಾಗಿತ್ತು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಅನ್ನೋದ್ರ ಬಗ್ಗೆ ಸಹ ಒಂದು ಒಂದು ಬೇರೆ ಒಂದು ತಜ್ಞರ ಸಮಿತಿಯಿಂದ ಒಂದು ಅಧ್ಯಯನ ಮಾಡಿದಾಗ ಅಲ್ಲಿ ಕೆಲವು ಲೋಪದೋಷಗಳು ಸಹ ಕಂಡು ಬಂದಿದೆ.
ರೈಟ್
ಏನು ಪಿಲ್ಲರ್ ಡಿಸೈನ್ ಮಾಡಬೇಕಾದ್ರೆ ಅದಕ್ಕೆ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳಬೇಕು, ಮತ್ತೆ ಏನು ಪಿಲ್ಲರ್ ಎಷ್ಟು ಅಡಿಯಲ್ಲಿ ಎಷ್ಟು ಅಡಿಯಲ್ಲಿ ನಾವು ಡಿಸೈನ್ ಮಾಡ್ತಾ ಇದೀವಿ, ಅದಕ್ಕೆ ಹೊರ ಬಾಹ್ಯ ಭಾಗದಿಂದ ಎಷ್ಟು ಸಪೋರ್ಟ್ ಅನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಸ್ಟಡಿಯನ್ನು ಮಾಡಬೇಕಾಗಿತ್ತು. ಆದ್ರೆ ಇದೆಲ್ಲವನ್ನು ಸಹ ಉಲ್ಲಂಘನೆ ಮಾಡಿ ಅವರು ಪಿಲ್ಲರ್ ಅನ್ನ ಡಿಸೈನ್ ಮಾಡಿದ್ರಿಂದ ಈ ಒಂದು ಘಟನೆಗೆ ಕಾರಣ ಅಂತೇಳಿ ಈಗ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ.
ರೈಟ್ ಧನ್ಯವಾದ ಮುನಿರಾಜು ಮಾಹಿತಿಗಾಗಿ.
ಸ್ಮಿತಾ.